ನಿಮ್ಮ ಮನೆಯಲ್ಲೂ ನೋಡಿ ಈ ರೀತಿಯ ಚಿಕ್ಕ ಚಿಕ್ಕ ಜಿರಳೆಗಳಿದೆಯಾ? ಏನು ಮಾಡಿದ್ರೂ ಅದು ಹೋಗ್ತಾ ಇಲ್ವಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಸಹ ಶೇರ್ ಮಾಡಿ. ದೊಡ್ಡ ದೊಡ್ಡ ಜಿರಳೆಗಳಿದ್ದರೆ ನಾವು ಹೊರಗಡೆಯಿಂದ ತರುವಂಥ ಕೆಲವೊಂದು ವಸ್ತುಗಳಿಂದ ಅದು ಹೋಗುತ್ತೆ. ಬಟ್ ಈ ರೀತಿ ಚಿಕ್ಕ ಚಿಕ್ಕ ಜಿರಳೆಗಳಿದ್ದರೆ ನಾವು ಏನೇ ಮಾಡಿದ್ರೂ ಹೋಗೋದೇ ಇಲ್ಲ. ಜೊತೆಗೆ ದಿನೇ ದಿನೇ ಆ ಜಿರಳೆಗಳ ಸಂತತಿ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಫಸ್ಟ್ ಕಾರಣ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಾದಮೇಲೆ ನಾನು ಜಿರಳೆಗಳಷ್ಟೇ ಅಲ್ಲ, ನೊಣ, ಸೊಳ್ಳೆ ಎಲ್ಲದಕ್ಕೂ ಪರಿಹಾರ ಇದೆ. ಕೆಮಿಕಲ್ಸ್ ಏನು ಬಳಸದೆ ಈ ರೀತಿ ನಾವು ಈಸಿಯಾಗಿ ಚಿಕ್ಕ ಚಿಕ್ಕ ಜಿರಳೆಗಳನ್ನು ಮನೆಯಿಂದ ಹೋಗಿಸ್ಬೋದು. ಸೊ ಫಸ್ಟು ನಾವು ಈ ಜಿರಳೆಗಳಿಗೆ, ಅಂದರೆ ಜಿರಳೆಗಳು ಜಾಸ್ತಿ ಆಗೋದಕ್ಕೆ ಕಾರಣಗಳನ್ನ ತಿಳ್ಕೊಳ್ಳೋದಾದರೆ ನೋಡಿ, ಸಿಂಕ್ ಏರಿಯಾನಲ್ಲಿ ಏನಾದರೂ ತೊಳೆದಾಗ ಅಲ್ಲಲ್ಲಲ್ಲಿ ಏನಾದರೂ ಫುಡ್ ಪಾರ್ಟಿಕಲ್ಸ್ ಬಿಟ್ಟಿದ್ದರೆ, ಜೊತೆಗೆ ಈ ಸಿಂಕ್ ಪೈಪ್ ಏನಿರುತ್ತೆ ಆ ಪೈಪ್ ನೀಟಾಗಿ ಕ್ಲೀನಾಗಿರದೆ ಹೋದರೆ ಅಲ್ಲಿಂದನೇ ಜಾಸ್ತಿ ಜಿರಳೆಗಳು ಬರುವಂಥದ್ದು. ಹಾಗಾಗಿ ನಾವು ಸಿಂಕ್ ಏರಿಯಾನ ಕಂಪ್ಲೀಟಾಗಿ ನೀಟಾಗಿ ನಾವು ಮೇಂಟೈನ್ ಮಾಡಬೇಕು. ಇದ್ರ ಜೊತೆಗೆ ಅಡುಗೆ ಮಾಡಿದಾಗ ಏನಂದರೆ ಗ್ಯಾಸ್ ಮೇಲೆ ಬಿದ್ದಿರೋವಂಥ ಏನೇ ಒಂದು ಅನ್ನದಗಳು, ಚಿಕ್ಕ ಒಂದು ವಸ್ತು ಆಗಿದ್ದರೂ ಸಹ ನಾವು ನೀಟಾಗಿ ತೆಗೆದು ಕ್ಲೀನ್ ಮಾಡಬೇಕಾಗತ್ತೆ. ಅದರಲ್ಲೂ ನೈಟಲ್ಲಿ ಎಲ್ಲ ಊಟ ಎಲ್ಲ ಆಗಿ ಎಲ್ಲ ಕಂಪ್ಲೀಟ್ ಕೆಲಸ ಮುಗಿದ ಮೇಲೆ ಕಿಚನನ್ನು ನೀಟಾಗಿ ನಾವು ಇಡಬೇಕಾಗತ್ತೆ. ಯಾವ ಒಂದೇ ಒಂದು ಚಿಕ್ಕ ವಸ್ತುನೂ ಸಹ ಕೆಳಗೆ ಇದ್ದರೆ ಅದನ್ನೆಲ್ಲ ನೀಟಾಗಿ ತೆಗೆದು ಕ್ಲೀನ್ ಮಾಡಿ ಒರೆಸಿ ಇಡಬೇಕಾಗತ್ತೆ. ಗ್ಯಾಸ್ ಸ್ಟೌವು ಮೇಲಲ್ಲದೆ ಗ್ಯಾಸ್ ಸ್ಟವ್ನ ಕೆಳಭಾಗದಲ್ಲೂ ಅಷ್ಟೇ, ಅಲ್ಲಿಂದನೂ ಸಹ ತುಂಬ ಜಿರಳೆಗಳು ನೀವು ನೋಡ್ಬೋದು. ಏನಂದರೆ ನಿಮ್ಮ ಮನೆಯಲ್ಲಿ ಜಿರಳೆ ಇದ್ದರೆ ಎಲ್ಲೆಲ್ಲಿ ಜಾಸ್ತಿ ಬರುತ್ತೆ ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ. ಅಲ್ಲಿ ನಿಮಗೆ ನೋಡಿದಾಗ ಗೊತ್ತಾಗತ್ತೆ ನಾವು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ ಅಂತ. ಫಸ್ಟ್ ಅದನ್ನು ನಾವು ಕ್ಲಿಯರ್ ಮಾಡಿಕೊಂಡ್ರೆ ಆ ಜಿರಳೆಗಳನ್ನು ಕಡಿಮೆ ಮಾಡ್ಬೋದು ಫಸ್ಟು. ಸೊ ಹಾಗಾಗಿ ಈ ಒಂದು ಸ್ಟೌವ್ನ ಮೇಲ್ಭಾಗ, ಕೆಳಭಾಗ, ಕೌಂಟ್ರ್ ಟಾಪ್ ಎಲ್ಲ ಕ್ಲೀನಾಗಿ ನಾವು ಒರೆಸ್ಬಿಟ್ಟು ಇಡಬೇಕು. ನೆಕ್ಸ್ಟಿನ ಈ ಒಂದು ಸಿಂಕ್ ಪೈಪ್ ಏನಿದೆ ಇದು ರಿಮೂವ್ ಮಾಡಿ ಕ್ಲೀನ್ ಮಾಡೋ ಹಂಗಿದ್ರೆ ಖಂಡಿತ ಇದನ್ನು ರಿಮೂವ್ ಮಾಡಿ ಕ್ಲೀನ್ ಮಾಡಿ. ಆವಾಗಲೂ ಅಷ್ಟೇ ಇದರಲ್ಲಿ ಈ ಒಂದು ಸಿಂಕ್ ಏರಿಯಾಯಿಂದ ಸ್ಮೆಲ್ ಬರೋದಿಲ್ಲ, ಜಿರಳೆಗಳು ಬರೋದಿಲ್ಲ. ಅಡುಗೆ ಮನೆಯಲ್ಲಿ ಇರ್ಬೋದು, ಹಾಗೆ ಹೊರಗಡೆ ಹಾಲಲ್ಲಿ, ರೂಮಲ್ಲಿ ಎಲ್ಲಾದರೂ ನಿಮ್ಮ ಮನೆಯಲ್ಲಿ ಮರದ ವಸ್ತುಗಳಿದ್ದರೆ ಅಲ್ಲೂ ಅಷ್ಟೇ ಬೇಗ ಹೋಗಿ ಜಿರಳೆಗಳು ಸೇರಿಕೊಳ್ಳುತ್ತೆ, ಜಾಸ್ತಿನೂ ಆಗತ್ತೆ. ಹಾಗಾಗಿ ಅಲ್ಲಿ ನೀವು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇರಬೇಕು ಆವಾಗವಾಗ. ಆವಾಗಲೂ ಸಹ ನಾವು ಜಿರಳೆಗಳನ್ನು ಕಡಿಮೆ ಮಾಡ್ಕೋಬೋದು. ಮುಖ್ಯವಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ರಟ್ಟಿನ ಬಾಕ್ಸ್ಗಳನ್ನ ನಾವು ಏನಾದರೂ ಸಾಮಾನು ತಂದಾಗ ಅಥವಾ ಪಾರ್ಸಲ್ ಏನಾದರೂ ತಗೊಬಂದಾಗ ಅದನ್ನು ಹಾಗೆ ನಾವು ಇಟ್ಕೋಬಾರ್ದು. ಅಂದರೆ ಇದರಲ್ಲಿ ಜಿರಳೆಗಳು ಜಾಸ್ತಿ ಸೇರ್ಕೊತಾ ಇರುತ್ತೆ, ಹಾಗೆ ಜಾಸ್ತಿನೂ ಆಗತ್ತೆ. ಹಾಗಾಗಿ ಈ ರೀತಿ ರಟ್ಟುಗಳನ್ನು ಬಳಸೋದನ್ನು ಕಡಿಮೆ ಮಾಡಿ.
ನೆಕ್ಸ್ಟ್ ಇನ್ನು ಎಲ್ಲಾದರೂ ಗ್ಯಾಪ್ಸ್ ಇದೆಯಾ, ಹೋಲ್ಸ್ ಇದೆಯಾ ಅಂತ ನೋಡಿ ಅದನ್ನು ನೀಟಾಗಿ ಪ್ಯಾಕ್ ಮಾಡಿ. ವೈಟ್ ಸಿಮೆಂಟ್ ಸಿಗತ್ತೆ ನಿಮಗೆ, ಈಸಿಯಾಗಿ ನಾವೇ ಪ್ಯಾಕ್ ಮಾಡ್ಕೋಬೋದು. ಆ ರೀತಿ ಗ್ಯಾಪ್ಸ್ ಏನಾದರೂ ಇದ್ದರೆ ಕ್ಲೋಸ್ ಮಾಡಿಬಿಡಿ. ಈ ರೀತಿ ಎಲ್ಲ ನಾವು ಮಾಡೋದ್ರಿಂದ ಜಿರಳೆಗಳು ಬರದೇ ಇರೋ ರೀತಿ ನೋಡ್ಕೋಬೋದು. ಈಗ ಆಲ್ರೆಡಿ ಜಿರಳೆಗಳಾಗ್ಬಿಟ್ಟಿದೆ, ಅದರಲ್ಲೂ ಚಿಕ್ಕ ಚಿಕ್ಕ ಜಿರಳೆಗಳು ಏನು ಮಾಡಿದ್ರೂ ಹೋಗ್ತಿಲ್ಲ ಅಂತಂದರೆ ಅದಕ್ಕೆ ನಾನಿವಾಗ ತೋರಿಸ್ತಾ ಇರೋ ಅಂಥ ಈ ಒಂದು ಪೇಸ್ಟನ್ನು ನೀವು ನಾನು ತೋರಿಸೋ ಅಂಥ ಒಂದು 3-4 ವಿಧಾನದಲ್ಲಿ ಬಳಸಿ ನೋಡಿ, 100% ಯೂಸ್ ಆಗುತ್ತೆ. ನಮ್ಮ ಮನೆಯಲ್ಲೂ ಸಹ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ರಿಸಲ್ಟ್ ಚೆನ್ನಾಗಿ ಬಂದಿರೋದ್ರಿಂದ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಏನು ಪೇಸ್ಟಪ್ಪ ಅಂತಂದರೆ ಬೇವಿನ ಸೊಪ್ಪು. ಇದನ್ನು ನೀಟಾಗಿ ರುಬ್ಬಿಟ್ಟು ಇಟ್ಕೊಂಡಿದ್ದೀನಿ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಬಿಟ್ಟು. ಇದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಜಾಸ್ತಿ ತೊಗೊಂಬಂದು ಒಂದು ಸರ್ತಿ ರುಬ್ಬಿ ಇಟ್ಕೋಬೇಕು. ಜಾಸ್ತಿ ನೀರೆಲ್ಲ ಹಾಕೋಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ರೀತಿ ಮಾಡಿ ಇದನ್ನು ಫ್ರಿಜ್ಜಲ್ಲಿ ನಾವು ತುಂಬ ದಿನಗಳವರೆಗೆ ಇಟ್ಕೋಬೋದು. ಸೊ ಹಾಗಾಗಿ ನಾನು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ಏನಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಆಗಿದ್ದರೆ ಅದಕ್ಕೂ ಸಹ ನಾವು ಯೂಸ್ ಮಾಡ್ಕೋಬೋದು. ಅಂದರೆ ಸ್ನಾನ ಮಾಡೋಕ್ಕೂ ಮುಂಚೆ ಒಂದು 5-10 ನಿಮಿಷ ಸ್ವಲ್ಪ ಹಚ್ಕೊಂಬಿಟ್ಟು ಸ್ನಾನ ಮಾಡಿದ್ರು ಸಹ ಸ್ಕಿನ್ ಪ್ರಾಬ್ಲಮ್ಗಳು ಸಹ ಕಡಿಮೆ ಆಗತ್ತೆ. ಸೊ ಈ ರೀತಿ ಪೇಸ್ಟನ್ನು ರೆಡಿ ಮಾಡಿ ಫಸ್ಟ್ ಇಟ್ಕೊಂಡಿದ್ದೀನಿ. ಇದರಿಂದ ಜಿರಳೆಗಳನ್ನು ಕಡಿಮೆ ಮಾಡ್ಬೋದು, ಅಂದರೆ 100% ಕಡಿಮೆ ಮಾಡ್ಬೋದು. ಹೇಗೆ ಅಂತ ನಾನು ಇವಾಗ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಸ್ಟು ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡಿ, ಈ ರೀತಿ ಸ್ವಲ್ಪ ಈ ಒಂದು ಬೇವಿನ ಸೊಪ್ಪಿನ ಪೇಸ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಕರ್ಪೂರನ ಸೇರಿಸ್ಕೋತಾ ಇದ್ದೀನಿ. ನೀವು ಇದನ್ನು ದಿನ ಮಾಡಿ, ತುಂಬ ಜಿರಳೆಗಳಿದೆ ಅಂತಂದರೆ ಡೈಲಿ ಮಾಡಿ, ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಖಂಡಿತ ಜಿರಳೆಗಳು ಕಣ್ಮರೆ ಆಗೋಗ್ತವೆ, ಖಂಡಿತ ಮತ್ತೆ ಬರೋದೇ ಇಲ್ಲ. ನೋಡಿ, ಈ ರೀತಿ ಕರ್ಪೂರನ ಒಂದೇ ಒಂದು ಕರ್ಪೂರನ ನಾನು ಈ ರೀತಿ ತೊಗೊಂಡಿದ್ದೀನಿ. ಇದನ್ನು ಕೈಯಲ್ಲೇ ಪುಡಿ ಮಾಡಿಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ನಾನು ಅದಕ್ಕೆ ಜಾಸ್ತಿ ನೀರು ಹಾಕಬೇಡಿ ಅಂತ ಹೇಳಿದ್ದು, ಸ್ವಲ್ಪನೇ ಆ ಗ್ರೈಂಡ್ ಮಾಡೋಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಈ ರೀತಿ ಬರುತ್ತೆ, ಉಂಡೆ ಮಾಡೋದಕ್ಕೆ ಬರುತ್ತೆ. ಫಸ್ಟ್ ಮೆಥಡ್ ಇದು. ನೀವು ಬೇಕಾದ್ರೆ ನೋಡಿ ಈ ರೀತಿ ಉಂಡೆ ಉಂಡೆಗಳ ರೀತಿ ಮಾಡ್ಕೊಳ್ಳಿ. ಎಷ್ಟು ಬೇಕಾಗುತ್ತೆ ನೋಡ್ಕೊಳ್ಳಿ. ಎಲ್ಲಿ ನಿಮಗೆ ಜಾಸ್ತಿ ಜಿರಳೆಗಳಿರುತ್ತೆ ಅನ್ನತ್ತಲ್ವ, ಅಂಥ ಸ್ಥಳಗಳಲ್ಲಿ ಈ ಒಂದು ಉಂಡೆಗಳನ್ನು ನೀವು ದಿನಾ ರಾತ್ರಿ ಇಡ್ಬೋದು. ಇಲ್ಲ ಈ ರೀತಿ ಉಂಡೆಗಳನ್ನು ಇಡ್ತೀರಾ ಅಂತಂದರೆ ಒಂದು 3-4 ದಿನಕ್ಕೆ ಒಂದು ಸರ್ತಿ ಈ ರೀತಿ ಉಂಡೆಗಳನ್ನು ಮಾಡಿ ನೀವು ಇಡ್ಬೋದು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಸಿಂಕ್ ಏರಿಯಾ, ಗ್ಯಾಸ್ ಸ್ಟವ್ ಹತ್ರ, ಹಾಗೆ ಬಾಕ್ಸ್ಗಳೆಲ್ಲ ಇಟ್ಟಿರ್ತೀವಲ್ಲ ಆ ಜಾಗದಲ್ಲಿ ಎಲ್ಲಾದರೂ ತೂತುಗಳಿದ್ದರೆ, ಹೋಲ್ಸ್ಗಳಿದ್ದರೆ ಅಲ್ಲೆಲ್ಲ ಬರುತ್ತೆ. ಅಲ್ಲೆಲ್ಲ ನೀವು ಈ ಉಂಡೆಗಳನ್ನು ಇಡ್ಬೋದು.
ನೆಕ್ಸ್ಟು ಎರಡನೇ ಮೆಥಡ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ರೀತಿ ಉಂಡೆಗಳನ್ನು ಮಾಡ್ಬೋದು, ಜೊತೆಗೆ ಇದನ್ನು ಸಹ ಮಾಡ್ಕೋಬೋದು. ಇಲ್ಲಿ ನೋಡಿ, ಸ್ವಲ್ಪ ಪೇಸ್ಟು, ಬೇವಿನ ಸೊಪ್ಪಿನ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಕರ್ಪೂರನ ಇದಕ್ಕೆ ಈ ರೀತಿ ಸೇರಿಸ್ಕೊಂಡು ಅದಾದಮೇಲೆ ಒಂದು ಚೂರು ವಿನಿಗರನ್ನು ಸೇರಿಸ್ಕೊಳ್ಳಿ. ಒಂದು 4-5 ಸ್ಪೂನಷ್ಟು ವಿನಿಗರನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾನು ಒಂದು 4-5 ಚಮಚದಷ್ಟು ವಿನಿಗರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ಹತ್ತಿನ ತಗೊಂಡು ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆ ರೀತಿ ಮಾಡಿಕೊಂಡು ಆ ಒಂದು ಏನು ನಾನು ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದರಲ್ಲಿ ಈ ರೀತಿ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ, ನಾವು ಎಲ್ಲೆಲ್ಲಿ ಜಿರಳೆ ಬರುತ್ತೆ ಅಂತ ಅನಿಸುತ್ತಲ್ಲ ಆ ಜಾಗದಲ್ಲಿ ಈ ಉಂಡೆಗಳನ್ನು ತುಂಬ ಹಿಂಡಬೇಡಿ. ಸುಮ್ಮನೆ ಈ ರೀತಿ ಆ ಒಂದು ನೀರಲ್ಲಿ, ಅಂದರೆ ಆ ಪೇಸ್ಟಲ್ಲಿ ಈ ರೀತಿ ಅದ್ಬಿಟ್ಟು ಇಡಿ ಅಷ್ಟೇ. ಇದಕ್ಕೂ ಸಹ ಜಿರಳೆಗಳು ಕಡಿಮೆ ಆಗುತ್ತೆ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೈಟಲ್ಲಿ ಎಲ್ಲ ಕೆಲಸ ಮಾಡಿ ಆದಮೇಲೆ ಗ್ಯಾಸ್ ಸ್ಟವನ್ನು ನೀಟಾಗಿ ಒರೆಸಿದ್ದೆಲ್ಲ ಆದಮೇಲೆ ಇಲ್ಲಿ ನೋಡಿ, ಸ್ವಲ್ಪ ಆ ಪೇಸ್ಟ್ ಏನಿದೆ ಬೇವಿನ ಸೊಪ್ಪಿನ ಪೇಸ್ಟು, ಅದನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಸಹ ನೀವು ಸ್ಪ್ರೇ ಮಾಡಿಬಿಟ್ಟು ಒರೆಸ್ಬೋದು. ಈ ರೀತಿ ಆ ಒಂದು ಏನಿದೆ ಆ ನೀರನ್ನು ಚಿಮ್ಕಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ನೀಟಾಗಿ ಒರೆಸ್ಕೊಂಬಿಡಿ. ಎಲ್ಲ ಕಡೆ ಇದೇ ರೀತಿ ಮಾಡಿ. ನೀವು ಕೌಂಟ್ರ್ ಟಾಪ್ ಇರ್ಬೋದು, ಆ ಗ್ಯಾಸ್ ಸ್ಟವ್ ಹಿಂಭಾಗದ ಟೈಲ್ಸ್ ಎಲ್ಲ ಏನಿರುತ್ತೆ ಅದನ್ನು ಒರೆಸಿ. ಎಲ್ಲೆಲ್ಲಿ ನಿಮಗೆ ಜಿರಳೆ ಜಾಸ್ತಿ ಇದೆ ಅನಿಸುತ್ತೆ, ಫ್ಲೋರ್ ಮೇಲೆ ಓಡಾಡುತ್ತೆ ಜಾಸ್ತಿ ಅಲ್ವಾ, ಅಲ್ಲೂ ನೀರನ್ನು ಚಿಮ್ಕಿಸ್ಬಿಟ್ಟು ಒರೆಸ್ಬಿಟ್ಟು ಬಿಟ್ಬಿಡಿ. ಆ ರೀತಿ ಒರೆಸಿದ್ದಾದಮೇಲೆ ನೋಡಿ, ಆ ಒಂದು ಬೇವಿನ ಸೊಪ್ಪಿನ ನೀರಲ್ಲಿ ಒರೆಸಿದ್ದಾದಮೇಲೆ ನೀವು ಬೇಕಾದರೆ ನೋಡಿ ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಇಡ್ಬೋದು, ಇಲ್ಲ ಅಂದರೆ ಗ್ಯಾಸ್ ಸ್ಟವ್ನ ಕೆಳಭಾಗದಲ್ಲೂ ಸಹ ಎಷ್ಟು ಬೇಕಾದರೂ ಇಡ್ಬೋದು. ನೋಡಿ, ಉಂಡೆನಾದರೂ ಇಡಿ, ಇಲ್ಲಾಂದರೆ ಹತ್ತಿ ಉಂಡೆ ಮಾಡಿದ್ದೀವಲ್ಲ ಅದನ್ನಾದರೂ ಇಡಿ. ನಮ್ಮನೆಯಲ್ಲೂ ಸಹ ರೀಸೆಂಟಾಗಿ ಚಿಕ್ಕ ಚಿಕ್ಕ ಜಿರಳೆಗಳು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿನೇ ನಾನು ಇದನ್ನು ಟ್ರೈ ಮಾಡಿ ನೋಡಿದೆ. ಒಂದು 2-3 ದಿನ ನಾನು ಇದನ್ನು ಇಟ್ಟಿದ್ದೀನಿ ಅಷ್ಟೇ, ಕಡಿಮೆ ಆಗಿದೆ ಜಿರಳೆಗಳು. ಫಸ್ಟು ಇದ್ದಷ್ಟು ನನಗೆ ಕಾಣಿಸ್ತಾ ಇಲ್ಲ, ಹಾಗಾಗಿನೇ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಒಂದು ದಿನ ಮಾಡಿಬಿಟ್ಟು ಬಿಡಬಾರ್ದು ಇದನ್ನು, ನೀವು ಡೈಲಿ ಮಾಡಿ. ಅಂದರೆ ಈ ಉಂಡೆಗಳನ್ನಾದರೆ ನಾನು ಹೇಳ್ದಂಗೆ ಒಂದು 2 ದಿನಕ್ಕೋ 3 ದಿನಕ್ಕೋ ಒಂದು ಸರ್ತಿ ಇಡಿ. ನೆಕ್ಸ್ಟ್ ನಾನು ತೋರಿಸುವಂಥ ಮೆಥಡ್ ಏನಿದೆ ಅದನ್ನು ನೀವು ಡೈಲಿ ಮಾಡಿ. ಈ ಮೆಥಡ್ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ಡೈಲಿ ಮಾಡೋದ್ರಿಂದ ನಿಮಗೆ ಖಂಡಿತ ರಿಸಲ್ಟು ತುಂಬಾ ಚೆನ್ನಾಗಿರುತ್ತೆ. ಆ ಉಂಡೆಗಳನ್ನು ಸಹ ಇಡಬೇಕು, ಜೊತೆಗೆ ಇದನ್ನು ಮಾಡಿ ನೋಡಿ. ಈ ರೀತಿ ಪೇಸ್ಟನ್ನು ಒಂದು ಬಾಕ್ಸಲ್ಲಿ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ರೀತಿ ನೀರನ್ನು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಸ್ಟ್ರೈನ್ ಮಾಡಿಬಿಟ್ಟು ಸ್ಟ್ರೈನ್ ಮಾಡ್ಬೋದು, ಇಲ್ಲಾಂದರೆ ನೋಡಿ ಈ ರೀತಿ ಮೇಲೆ ನೀರೇನಿರುತ್ತೆ ಬೇವಿನ ರಸದ ಥರ ಅದನ್ನು ಮಾತ್ರನೇ ನೋಡಿ ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೋಬೋದು. ಸ್ಟ್ರೈನ್ ಮಾಡಿದ್ರೆ ಒಂದು ಸ್ಪ್ರೇ ಮಾಡಿದಾಗ ಸಿಗಾಕೊಳ್ಳೋದಿಲ್ಲ ಅಷ್ಟೇ. ನೋಡಿ ಈ ರೀತಿ ಮಾಡಿ ಆದಮೇಲೆ ಉಳಿದಿರೋದನ್ನು ಬಿಸಾಕಕ್ಕೆ ಹೋಗ್ಬೇಡಿ, ಅದನ್ನು ಸಹ ನಾವು ಯೂಸ್ ಮಾಡ್ಬೋದು. ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಂಡು ಎಲ್ಲೆಲ್ಲಿ ನಿಮಗೆ ಜಿರಳೆ ಬರುತ್ತಲ್ಲ ಆ ಜಾಗದಲ್ಲಿ ಸ್ಪ್ರೇ ಮಾಡಿದ್ರೆ ಆಯಿತು. ಡೈಲಿ ನೈಟು ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ ಮೇಲೆ ಸಿಂಕನ್ನು ನೀಟಾಗಿ ಕ್ಲೀನಾಗಿ ತೊಳೆದ್ಬಿಟ್ಟು ಅಲ್ಲೂ ಅಷ್ಟೇ ಸ್ವಲ್ಪ ಈ ರೀತಿ ಪೇಸ್ಟನ್ನು ಹಾಕಿ ಬಿಟ್ಬಿಡಿ. ಏನು ಎತ್ತಕ್ಕೆ ಹೋಗಬೇಡಿ, ಅದನ್ನು ಕ್ಲೀನ್ ಮಾಡಬೇಡಿ, ಮತ್ತು ನೀರನ್ನು ಹಾಕಕ್ಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ. ಇಲ್ಲ ಅಂತಂದರೆ ಈ ರೀತಿ ಸ್ಪ್ರೇ ಬಾಟಲಲ್ಲಿ ಹಾಕಿರುವಂಥ ವಾಟರ್ನು ಸಹ ಸ್ಪ್ರೇ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಖಂಡಿತ ಜಿರಳೆಗಳು ಕಡಿಮೆ ಆಗತ್ತೆ. ಜೊತೆಗೆ ಜಿರಳೆಗಳಷ್ಟೇ ಅಲ್ಲ, ನಿಮಗೆ ನಿಮ್ಮ ಮನೆಯಲ್ಲಿ ಏನಾದರೂ ನೊಣಗಳಿದೆ, ಸೊಳ್ಳೆಗಳು ಜಾಸ್ತಿ ಇದೆ, ಹಾಗೆ ಚಿಕ್ಕ ಚಿಕ್ಕ ನುಸಿಗಳು ಬರುತ್ತೆ ಅಂತಂದರೆ ಅದಕ್ಕೆ ಈ ಒಂದು ಲಾಸ್ಟ್ ಮೆಥಡನ್ನು ನಾನು ಏನು ತೋರಿಸ್ತಾ ಇದ್ದೀನಿ ಇದನ್ನು ಟ್ರೈ ಮಾಡಿ. ಸ್ವಲ್ಪ ಪೇಸ್ಟ್ ತೊಗೊಂಡು ಈ ರೀತಿ ರಸನ ಮಾತ್ರ ತಕ್ಕೊಳ್ಳಿ ಆ ಒಂದು ಇದರಿಂದ. ಇದು ನಮಗೆ ಫುಲ್ಲು ಬರೀ ರಸ ಮಾತ್ರ ಬೇಕಾಗುತ್ತೆ. ನೀವು ರಸನೇ ಸಪ್ರೇಟಾಗಿ ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಡೈಲಿ ನೀವು ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ನೋಡಿ ಈ ರೀತಿ ಪೇಸ್ಟಲ್ಲಿ ರಸನ ತಕ್ಕೊಂಡು ಈ ಪೇಸ್ಟ್ ಏನಿರುತ್ತೆ ನೀವು ಅದನ್ನು ಉಂಡೆಗಳು ಮಾಡಿ ಇಡ್ಬೋದು. ಸೊ ಈ ರೀತಿ ರಸ ತಕ್ಕೊಂಡಿದ್ದೀನಲ್ಲ, ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ನೊಣ, ಜಿರಳೆ, ಸೊಳ್ಳೆ ಎಲ್ಲದಕ್ಕೂ ಇದೊಂದು ಪರಿಹಾರ. ನೆಲ ಒರೆಸೋಂಥ ನೀರಿಗೆ ಉಪ್ಪನ್ನು, ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಅರಿಶಿನ, ಅಡುಗೆ ಅರಿಶಿನ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅದೇ ನೀರಿಗೆ ಈ ಒಂದು ರಸ ಏನಿದೆ ಇದನ್ನು ಹಾಕ್ಕೊಳ್ಳಿ. ನೀವು ಬೇಕಂದರೆ ಇದಕ್ಕೂ ಸ್ವಲ್ಪ ಒಂದು ಅರ್ಧ ಕರ್ಪೂರನ ಪೌಡ್ರ್ ಮಾಡಿ ಹಾಕ್ಕೋಬೋದು. ಈ ನೀರಲ್ಲಿ ನೀವು ನೆಲ ಒರೆಸಿ ನೋಡಿ, ಖಂಡಿತ ನಿಮ್ಮ ಮನೇಲಿರುವಂಥ ಎಲ್ಲ ಒಂದು ಪ್ರಾಬ್ಲಮ್ಗಳಿಗೂ ಈ ಸೊಲ್ಯೂಷನ್ ಇದೆ ಅಂತ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರುವಂಥ ಈ ಮೆಥಡ್ಗಳು ನಿಮಗೂ ಇಷ್ಟ ಆಗಿದ್ದರೆ ಟ್ರೈ ಮಾಡಿ ನೋಡಿ. ಬೇವಿನ ಸೊಪ್ಪು ಸಿಕ್ಕಿದಾಗ ಈ ಒಂದು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಖಂಡಿತ ಜಿರಳೆಯ ಪ್ರಾಬ್ಲಮ್ಗಳಿಗೆ ಖಂಡಿತ ಒಂದು ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ಜೊತೆಗೆ ಸೊಳ್ಳೆ, ನೊಣ ಎಲ್ಲವೂ ಸಹ ಕಡಿಮೆ ಆಗುತ್ತೆ. ನೀವು ಟ್ರೈ ಮಾಡಿ, ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.